ಬೆಂಗಳೂರಿನ ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಜಿಗಣಿ ಪುರಸಭೆ ಸದಸ್ಯ ವಿನೋದ್ ನೇತೃತ್ವದಲ್ಲಿ ಹಾಗೂ ಹೊಸಬೆಳಕು ಟ್ರಸ್ಟ್ ವತಿಯಿಂದ ಉಕ್ಕಿನ ಮಹಿಳೆ ಮಾಜಿ ಪ್ರಧಾನಿ ಇಂದಿರಾಗಾಂಧಿ ಹುಟ್ಟುಹಬ್ಬದ ಪ್ರಯುಕ್ತ ಉಚಿತ ಆರೋಗ್ಯ ಶಿಬಿರ ಏರ್ಪಡಿಸಿದರು. ಇದೇ ಸಂದರ್ಭದಲ್ಲಿ ಮುಖಂಡರುಗಳಿಗೆ ಗೌರವ ಸನ್ಮಾನ ಮಾಡಿದರು.
ಬೇರೆ ಕಡೆ ಸಾವಿರ ಸಾವಿರ ರೂಪಾಯಿ ಆಗುತ್ತೆ. ಎಲ್ಲ ಅನುಕೂಲನೂ ಮಾಡ್ಕೊಡ್ತಾರೆ. ಅವ್ರು ಕಣ್ಣು ಚೆಕಪ್ ಮಾಡಿಸ್ ಇದೇ ತರ ಅಲ್ಲ ಅಲ್ಲ ಒಳ್ಳೆ ಕೆಲಸ ಮಾಡ್ತಾ ಇದ್ರೆ ಅವ್ರ ದೇವ್ರು ದೇವ್ರು ಒಳ್ಳೇದ್ ಮಾಡ್ಲಿ.
ನಾರಾಯಣ ನೇತ್ರಾಲಯದವರು ಕನ್ನಡಕ ಅಗತ್ಯ ಇದ್ದವ್ರಿಗೆ ಬರೆದು ಕೊಡ್ತಾರೆ. ಆ ಕನ್ನಡಕಗಳನ್ನೆಲ್ಲ ಅವರವರ ಸ್ಪೆಸಿಫಿಕೇಶನ್ಸ್ ಪ್ರಕಾರ ಮಾಡಿಸಿ ಆ, ನಾವು ಡಿಸೆಂಬರ್ ಒಂದನೇ ತಾರೀಕು ಭಾನುವಾರ ಇಲ್ಲೇ ಹತ್ತು ಗಂಟೆಗೆ ಕೊಡ್ತೀವಿ. ಈ ಶುಭ ಸಂದರ್ಭದಲ್ಲಿ ನೇತ್ರದಾನ ಮಹಾದಾನ. ಆ, ತಮ್ಮ ಮನೆಗಳಲ್ಲಿ ಆಕಸ್ಮಿಕ ಸಾವು ಸಂಭವಿಸಿದರೆ ಆ ಕಣ್ಣುಗಳನ್ನು ಮಣ್ಣಲ್ಲಿ ಮಣ್ಣಾಗಿಸದೆ, ಬೆಂಕಿಯಲ್ಲಿ ಸುಡದೆ ನೇತ್ರದಾನ ಮಾಡಬೇಕಂತ ಕೇಳ್ಕೊತೇನೆ. ನೇತ್ರದಾನ ಮ- ದಾನದ ಸಮಯ ಬಂದಾಗ ಹೊಸ ಬೆಳಕು ಟ್ರಸ್ಟನ್ನಾಗಲಿ ಅಥವಾ ಶ್ರೀ ಸಾಯಿ ವಿನೋದ್ ಚಾರಿಟಬಲ್ ಟ್ರಸ್ಟನ್ನಾಗಲಿ ಸಂಪರ್ಕಿಸಬೇಕಂತ ಕೇಳ್ಕೊತೇನೆ. ಮತ್ತೆ ಈ ಶಿಬಿರದ ಅಲ್ಲಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಬ್ರದರ್ ಜಿಗಣಿ ವಿನೋದ್ ಅವರಿಗೆ ಜೊತೆಯಾದ ಎಲ್ರಿಗೂ ಕೂಡ ಧನ್ಯವಾದ ಹೇಳ್ತೀನಿ.
ಸದಸ್ಯರಾದ ಶ್ರೀ ವಿನೋದ್ ಅವರು ಅವರು ಸಾಯಿ ವಿನೋದ್ ಟ್ರಸ್ಟ್ ಅಂತ ಹೇಳಿಬಿಟ್ಟು ಮತ್ತು ಹೊಸಬೆಳಕು ಟ್ರಸ್ಟ್ ಇವೆರಡರ ಆಶ್ರಯದಲ್ಲಿ ಇವತ್ತೊಂದು ಬೃಹತ್ತಾದ ಒಂದು ಆ, ವೈದ್ಯಕೀಯ ಮತ್ತು ದಂತ ಶಿಬಿರವನ್ನು ಏರ್ಪಡಿಸಿದ್ದಾರೆ. ಇದನ್ನು ತುಂಬ ಜನ ಉಪಯೋಗ ಪಡಿಸ್ಕೋತಾ ಇದ್ದಾರೆ. ಇಂಥ ಕಾರ್ಯಕ್ರಮಗಳು ಸತತವಾಗಿ ನಡೀತಾ ಇದ್ದರೆ ಖಂಡಿತವಾಗ್ಲೂ ಜನಗಳಿಗೆ ಉಚಿತವಾದ ಒಂದು ಚಿಕಿತ್ಸೆ ಸಿಗುವಂಥದ್ದು ಅಲ್ಲಿ ಸಂದೇಹ ಇಲ್ಲ. ಈ ಕಾರ್ಯಕ್ರಮಕ್ಕೆ ನಾನು ತುಂಬ ಹೃದಯದಿಂದ ಆ, ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ವಿನೋದ್ ಮತ್ತು ರಾಮಕೃಷ್ಣ ಅವರು ಇಂಥ ಕಾರ್ಯಕ್ರಮಗಳು ಇನ್ನೂ ಹೆಚ್ಚಿಗೆ ಮಾಡೋದಕ್ಕೆ ಆ ಭಗವಂತ ಶಕ್ತಿ ಕೊಡಲಿ ಅಂತ ನಾನು ಬೇಡ್ಕೊಳ್ತೀನಿ.